ಸದ್ಗುರು ಬ್ರಹ್ಮಾನಂದ ಮಹಾರಾಜರ ಅಚ್ಚುಮೆಚ್ಚಿನ ಬಾಣಸಿಗರಾಗಿದ್ದು ಶ್ರೀರಾಮ ದೇವಸ್ಥಾನದ ನಿರ್ಮಾಣ ಕಾರ್ಯದ ನಾಯಕತ್ವವನ್ನು ವಹಿಸಿದ ಪ್ರಾತಃಸ್ಮರಣೀಯ ಗುತ್ತಿರಾಮಯ್ಯನವರ ಕುರಿತು ಮಾಹಿತಿಯನ್ನು ಸಮಾಜದ ಅನೇಕ ಹಿರಿಯರಿಂದ ಸಂಗ್ರಹಿಸಿ ಸಿದ್ಧಪಡಿಸಿದ ಲೇಖನವು ಎರಡು ಸಾವಿರದ ಐದರ ಅನಂತ ಚೈತನ್ಯ ಶ್ರೀರಾಮೋತ್ಸವ ವಿಶೇಷ ಸಂಚಿಕೆಯಲ್ಲಿ ಪ್ರಕಟವಾಯಿತು. ಈ ಲೇಖನವನ್ನು ಸಿದ್ಧಪಡಿಸಲು ತಮ್ಮ ನೆನಪಿನಂಗಳವನ್ನು ಶೋಧಿಸಿ ಮಾಹಿತಿ ಮುತ್ತುಗಳನ್ನು ಆಯ್ದುಕೊಟ್ಟ ನಾರಾಯಣಮೂರ್ತಿ ಕಾಂತಾವರ, ಪಂಡಿತ ವೆಂಕಟ್ರಮಣ ಭಟ್ ಪಯ್ಯಾಡಿ, ಗಣಪತಿ ಮಾಸ್ತರ್ ವಂಟಿಮಾರು, ಶ್ಯಾಮಸುಂದರ ಕಾಂತಾವರ, ಕೃಷ್ಣರಾವ್ ವಂಟಿಮಾರು, ನಾರಾಯಣ ಭಟ್ ಪಟ್ಟೆ, ಯಜ್ಞೇಶ್ವರ ಭಟ್ ಕಂಚಿಬೈಲು, ವಸಂತಕುಮಾರ್ ಕುಂಚಿಡೇಲು, ನಾಗೇಶ್ ಭಟ್ ಪಟ್ಟೆ, ನಾಗಮ್ಮ ರಾಜು ಕಾಂತಾವರ, ಗೋಪಿ ರಘುರಾಮರಾವ್ ಕೊಪ್ಲು, ಪ್ರಭಾಕರ್ ಭಟ್ ಕಂಚಿಬೈಲು ಈ ಎಲ್ಲ ಮಹನೀಯರಿಗೆ ಅನಂತ ವಂದನೆಗಳು. ಮೂರ್ತಿ ಚಿಕ್ಕದಾದರೂ ಸಾಧನೆ ದೊಡ್ಡದು. ಐದಡಿ ಎರಡಂಗುಲ ಎತ್ತರ, ಸ್ಥೂಲವೂ ಅಲ್ಲದ ಪೀಚೂ ಅಲ್ಲದ ಮಧ್ಯಮ ದೇಹದಾರ್ಢ್ಯತೆ. ಎಲ್ಲೇ ಹೋಗಲಿ ಮೊಳಕಾಲಿನವರೆಗೆ ಮಡಿಪಂಚೆಯ ಕಚ್ಚೆ, ಹೆಗಲ ಮೇಲೊಂದು ಬೈರಾಸು, ಬಗಲಲ್ಲೊಂದು ಚೀಲ, ಅದರೊಳಗೆ ಸಾವಿರದೆಂಟು ತುಳಸಿ ಮಣಿಗಳ ಜಪಮಾಲೆ. ಕೆಲಸದಲ್ಲಿ ತೊಡಗಿಲ್ಲದಿದ್ದಾಗಲೆಲ್ಲ ರಾಮಧ್ಯಾನ, ನೇರ ನಡೆ, ಕಟುಮಾತು, ಮೂಗಿನ ತುದಿಯಲ್ಲಿ ಸಿಟ್ಟು, ಪಾಕಶಾಸ್ತ್ರದಲ್ಲಿ ಪ್ರಾವೀಣ್ಯತೆ, ವಾಸ್ತುಶಿಲ್ಪ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಶ್ರಮ, ಅಪರಿಮಿತ ದೈವಭಕ್ತಿ, ಆದರೆ ಮಂತ್ರತಂತ್ರಗಳ ಬಗ್ಗೆ ಮಿತಜ್ಞಾನ, ಸಮಾಜದ ಅಭಿವೃದ್ಧಿ ಕುರಿತು ಮೇರೆ ಇಲ್ಲದ ಕಳಕಳಿ, ಸದ್ಗುರು ಬ್ರಹ್ಮಚೈತನ್ಯ ಬ್ರಹ್ಮಾನಂದ ಮಹಾರಾಜರ ನಿಕಟ ಸಂಪರ್ಕ, ಅವರ ರಾಮನಾಮ ಪ್ರಚಾರ, ಅನ್ನದಾನದಂತಹ ಪುಣ್ಯ ಕಾರ್ಯಗಳಲ್ಲಿ ಸಕ್ರಿಯ ಪಾತ್ರ, ಅಶ್ವತ್ಥಪುರದಲ್ಲಿ ದೇವಸ್ಥಾನ, ಮಠ, ಮಂದಿರಗಳ ಸ್ಥಾಪನೆಯ ಹಿಂದಿನ ಚೈತನ್ಯ, ಸಮಾಜದ ಹಿರಿಯ ಗುತ್ತಿ ರಾಮಯ್ಯ. ಸಲಂತಗುತ್ತು ಅಶ್ವತ್ಥಪುರದಿಂದ ಒಂಟಿಮಾರಿಗೆ ಹೋಗುವ ದಾರಿಯಲ್ಲಿ ಪೊಯ್ಯಕಟ್ಟ ದಾಟಿದೊಡನೆ ಬಲಕ್ಕೆ ತಿರುಗಿದರೆ ಗದ್ದೆಗಳ ಸಾಲಿನ ಮೇಲ್ಭಾಗದಲ್ಲಿ ಕುಂಚಿಡೇಲಿನಿಂದ ದಕ್ಷಿಣಕ್ಕೆ ಕೂಗಳತೆಯ ದೂರದಲ್ಲಿ ಮುಂಡಾಡಿಯ ಸನಿಹದಲ್ಲಿ ಸಲಂತಗುತ್ತು ಇದೆ. ಇದು ಗುತ್ತಿರಾಮಯ್ಯನವರ ಮೂಲಸ್ಥಳ. ಶ್ರೀವತ್ಸ ಗೋತ್ರದವರಾದ ಇವರ ಕುಟುಂಬದವರಿಗೆ ಶ್ರೀ ದುರ್ಗಾಪರಮೇಶ್ವರಿ ಮನೆದೇವರು. ರಾಮಯ್ಯನವರ ಹೆತ್ತವರು ಭತ್ತ ಕುಟ್ಟಿ ಅವಲಕ್ಕಿ ತಯಾರಿಸಿ ಜೀವನ ನಡೆಸುತ್ತಿದ್ದರು.
ಮಗು ಉಳಿದರೆ ದೇವರ ಸೇವೆಗೆ ಒಪ್ಪಿಸುತ್ತೇನೆ. ಸಲಂತಗುತ್ತಿನ ವೆಂಕಪ್ಪಯ್ಯ ವೆಂಕಮ್ಮ ದಂಪತಿಗಳಿಗೆ ಕಷ್ಟಗಳ ಪರಂಪರೆಯೇ ಬೆನ್ನು ಹತ್ತಿತ್ತು. ಬಡತನದ ಬೇಗೆ ಒಂದೆಡೆಯಾದರೆ ಎರಡು ಹೆಣ್ಣು ಮಕ್ಕಳ ನಂತರ ಹುಟ್ಟಿದ ಗಂಡು ಮಕ್ಕಳು ಹುಟ್ಟಿದೊಡನೆ ಸಾವನ್ನಪ್ಪುತ್ತಿದ್ದವು ಎನ್ನುವ ಕೊರಗು ಇನ್ನೊಂದೆಡೆ. ದುಃಖತಪ್ತ ತಾಯಿ ಮಗು ಬದುಕಿ ಉಳಿದರೆ ಅದನ್ನು ದೇವರ ಸೇವೆಗೆ ಒಪ್ಪಿಸುತ್ತೇನೆ ಎಂದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಹರಕೆ ಹೊತ್ತರು. ಮಂಜುನಾಥನ ಕೃಪೆಯಿಂದ ಮುಂದಿನ ಮಗು ಉಳಿಯಿತು. ಬೆಳೆದು ದೊಡ್ಡವನಾಗಿ ಸಮಾಜ ಬಾಂಧವರ ಸಾಹಸಕ್ಕೆ ನಾಯಕತ್ವವನ್ನು ನೀಡಿತು. ಗುತ್ತಿ ರಾಮಯ್ಯನೆಂದು ಬಂಧುಗಳೆಲ್ಲರಿಗೂ ಆತ್ಮೀಯವಾಯಿತು. ಎಳವೆಯಲ್ಲೇ ಅಂಕುರಿಸಿದ ದೇವಸ್ಥಾನದ ಕನಸು. ರಾಮಯ್ಯ ಸ್ವಲ್ಪ ದೊಡ್ಡವರಾಗುತ್ತಲೇ ಅವರ ತಾಯಿ ಮಗನನ್ನು ಧರ್ಮಸ್ಥಳಕ್ಕೆ ಕರೆದುಕೊಂಡು ಹೋಗಿ ದೇವರ ಸೇವೆಗೆಂದು ಅಲ್ಲಿಯೇ ಬಿಟ್ಟರು. ಅಲ್ಲಿದ್ದ ಓರಗೆಯ ಸೇವಕರು ರಾಮಯ್ಯನವರನ್ನು ನಿಕೃಷ್ಟವಾಗಿ ಕಾಣತೊಡಗಿದರು. ತಮ್ಮೂರಿನಲ್ಲೇ ಒಂದು ದೇವಸ್ಥಾನ ಇರಬೇಕು, ಅಲ್ಲಿ ದೇವರ ಸೇವೆ ಮಾಡಿಕೊಂಡಿರಬೇಕು ಎಂದು ಗುತ್ತಿರಾಮಯ್ಯನವರಲ್ಲಿ ಆಸೆ ಮೊಳೆತದ್ದು ಧರ್ಮಸ್ಥಳದಲ್ಲಿ ಇದ್ದಾಗಲೇ. ಕೆಲವು ಸಮಯದ ನಂತರ ಸಲಂತಗುತ್ತಿಗೆ ಹಿಂದಿರುಗಿದ ರಾಮಯ್ಯನವರು ಘಟ್ಟಕ್ಕೆ ಹೋಗುತ್ತಿದ್ದ ಊರಿನ ಅಡುಗೆಯವರ ತಂಡವನ್ನು ಸೇರಿಕೊಂಡರು. ರಾಮಯ್ಯಾಚಿ ಮಂಡಳಿ. ಉತ್ತರ ಕರ್ನಾಟಕದಲ್ಲಿ ಸಮಾಜದ ಹಿರಿಯರು ಬಾಣಸಿಗರಾಗಿ ಹೆಸರುವಾಸಿಯಾಗುತ್ತಿದ್ದ ದಿನಗಳಲ್ಲಿ ಅವರಿಗೆ ಸದ್ಗುರು ಬ್ರಹ್ಮಾನಂದರ ಸಂಪರ್ಕ ಭಾಗ್ಯ ದೊರಕಿತು. ಗುತ್ತಿರಾಮಯ್ಯ, ವಂಟಿಮಾರು ದೊಡ್ಡರಾಮಯ್ಯ, ಪಯ್ಯಾಡಿ ಶಾಮಯ್ಯರಾದಿಯಾಗಿ ನುರಿತ ಅಡುಗೆಯವರನ್ನು ಒಳಗೊಂಡ ತಂಡದ ನಳಪಾಕ ಗುರುಗಳಿಗೆ ಬಹಳ ಮೆಚ್ಚುಗೆಯಾದ್ದರಿಂದ ಅವರು ರಾಮನಾಮ ಪ್ರಚಾರ ಕಾರ್ಯದ ಖಾಯಂ ಅಡುಗೆಯವರಾದರು. ಸದ್ಗುರು ಭಕ್ತ ಸಮೂಹದಲ್ಲಿ ಅವರ ಬಳಗ ರಾಮಯ್ಯಾಚಿ ಮಂಡಳಿ ಎಂದು ಜನಾನುರಾಗಿಯಾಯಿತು. ಹನ್ನೊಂದು ಗ್ರಾಮಗಳ ವತನದಾರರು ಶರಣಾದರು. ಅದೊಮ್ಮೆ ಬೆಳದಡಿಯಲ್ಲಿ ತೇರಾಕೋಟಿ ರಾಮನಾಮ ಜಪಸಾಂಗತ ಯಜ್ಞ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಸಾನ್ನಿಧ್ಯದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಮಾರನೆಯ ದಿನ ಬೆಳಗ್ಗೆ ಸದ್ಗುರು ಬ್ರಹ್ಮಾನಂದರು ಅಡಿಗೆ ಮನೆಗೆ ಬಂದು ರಾಮಯ್ಯನವರಿಗೆ ಹೇಳಿದರು, ಇವತ್ತು ಮಧ್ಯಾಹ್ನ ನೈವೇದ್ಯಕ್ಕೆ ಮಹಾರಾಜರನ್ನು ನಿಮ್ಮ ಬಿಡಾರಕ್ಕೆ ಆಹ್ವಾನಿಸಿ. ಗುರುಗಳ ಮಾತು ರಾಮಯ್ಯಾಚಿ ಮಂಡಳಿಗೆ ಅಮೃತ ಸಿಂಚನ ಮಾಡಿದಂತಾಯಿತು. ಅದೇ ಸಮಯಕ್ಕೆ ಅತ್ತ ಮಹಾರಾಜರು ಧ್ಯಾನ ಮಾಡುತ್ತಿದ್ದಲ್ಲಿ ಬಿದರಳ್ಳಿಯಿಂದ ಹನ್ನೊಂದು ಗ್ರಾಮಗಳ ಜಮೀನುದಾರರಾದ ದೇಸಾಯಿ ಅವರು ಬಂದು ಅವತಾರಿ ಪುರುಷರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಆ ದಿನ ಮಧ್ಯಾಹ್ನ ಮಹಾರಾಜರು ಪರಿವಾರ ಸಹಿತರಾಗಿ ತಮ್ಮ ಮನೆಗೆ ಬರಬೇಕೆಂದು, ಅದಕ್ಕಾಗಿ ಎಲ್ಲಾ ವ್ಯವಸ್ಥೆಯನ್ನು ತಾವು ಮಾಡಿರುವುದಾಗಿಯೂ ಭಿನ್ನವಿಸಿಕೊಳ್ಳುತ್ತಿದ್ದರು. ಮಹಾರಾಜರು ದೇಸಾಯಿಯವರಿಗೆ ತಮ್ಮ ಒಪ್ಪಿಗೆಯನ್ನು ಸೂಚಿಸುತ್ತಿರುವಾಗ ರಾಮಯ್ಯಾಚಿ ಮಂಡಳಿ ಅಲ್ಲಿಗೆ ಬಂದು ಮಹಾರಾಜರಿಗೆ ವಂದಿಸಿ ಮಧ್ಯಾಹ್ನ ತಮ್ಮ ಬಿಡಾರದಲ್ಲಿ ನೈವೇದ್ಯ ಸ್ವೀಕರಿಸುವಂತೆ ನಿವೇದಿಸಿಕೊಂಡಿತು. ಮಹಾರಾಜರು ಬಿದರಳ್ಳಿಗೆ ಹೋಗಲು ನಿರ್ಧರಿಸಿರುವುದನ್ನು ತಿಳಿದ ಮಂಡಳಿ ತೀವ್ರ ನಿರಾಶೆಗೊಂಡು ತಮ್ಮಲ್ಲಿಗೆ ಬರುವಂತೆ ಮತ್ತೊಮ್ಮೆ ಪ್ರಾರ್ಥಿಸಿ ಬಿಡಾರಕ್ಕೆ ಹಿಂದಿರುಗಿತು.
ಸುಂದರವಾಗಿ ಅಲಂಕರಿಸಿ ಒಳಗಡೆ ಮೆತ್ತನೆ ಹಾಸಿದ್ದ ದೇಸಾಯಿಯವರ ಗಾಡಿಯಲ್ಲಿ ಮಹಾರಾಜರು ಕುಳಿತರು. ಅವರ ಪರಿವಾರ ಬಿದರಳ್ಳಿಗೆ ಹೊರಟಿತು. ಬೆಳಧಡಿಯಿಂದ ಸ್ವಲ್ಪ ದೂರದಲ್ಲಿ ಮುಖ್ಯ ರಸ್ತೆಯಿಂದ ಕವಲೊಡೆದ ದಾರಿಯಲ್ಲಿ ಸಾಗಿದರೆ ರಾಮಯ್ಯಾಚಿ ಮಂಡಳಿ ಬಿಡದಿ ಸಿಗುತ್ತಿತ್ತು. ಮಹಾರಾಜರು ಮಾರ್ಗ ಮಧ್ಯದಲ್ಲಿ ಮನಸ್ಸು ಬದಲಾಯಿಸಿದರೆ ಎನ್ನುವ ಭಯ ದೇಸಾಯಿಯವರನ್ನು ಕಾಡುತ್ತಿತ್ತು. ಹಾಗಾಗಿ ಗಾಡಿ ಕವಲು ದಾರಿಯ ಸಮೀಪ ಬರುತ್ತಿದ್ದಂತೆ ಗಾಡಿಯನ್ನು ಮುಖ್ಯ ರಸ್ತೆಯಲ್ಲಿ ರಭಸವಾಗಿ ಓಡಿಸುವಂತೆ ಅವರು ಆಳಿಗೆ ಆದೇಶಿಸಿದರು. ಎತ್ತುಗಳ ಬೆನ್ನಿಗೆ ಆಳು ಚಾಟಿಯಿಂದ ಜೋರಾಗಿ ಝಳಪಿಸಿದ. ಏಟು ಬಿದ್ದದ್ದೇ ತಡ ಎತ್ತುಗಳು ಮುಖ್ಯ ರಸ್ತೆಯನ್ನು ಬಿಟ್ಟು ಕವಲು ದಾರಿಯತ್ತ ತಿರುಗಿದವು. ಗಾಬರಿಗೊಂಡ ಆಳು ಮೂಗುದಾಣ ಎಳೆದು ಎತ್ತುಗಳನ್ನು ನಿಲ್ಲಿಸಲು ಪ್ರಯತ್ನಿಸಿದ. ನಿಲ್ಲುವ ಬದಲಾಗಿ ಎತ್ತುಗಳು ವೇಗವನ್ನು ಹೆಚ್ಚಿಸಿದವು. ಆಳು ತನ್ನ ಬಲವನ್ನೆಲ್ಲ ಪ್ರಯೋಗಿಸಿ ಮೂಗುದಾಣ ಎಳೆಯತೊಡಗಿದ. ಎತ್ತುಗಳ ಮೂಗಿನಿಂದ ಧಾರಾಕಾರವಾಗಿ ರಕ್ತ ಸುರಿಯತೊಡಗಿತು. ಅದನ್ನು ಲೆಕ್ಕಿಸದೆ ಎತ್ತುಗಳು ಆವೇಶ ತುಂಬಿದಂತೆ ಮುನ್ನುಗ್ಗತೊಡಗಿದವು. ಆಳಿನ ನಿಯಂತ್ರಣಕ್ಕೆ ಸಿಗದ ಗಾಡಿ ಕೊನೆಗೂ ನಿಲುಗಡೆಗೆ ಬಂದದ್ದು ರಾಮಯ್ಯಾಚಿ ಮಂಡಳಿಯ ಬಿಡಾರದ ಬಾಗಿಲಲ್ಲಿ. ಮಹಾರಾಜರ ನೈವೇದ್ಯ ಪರಿವಾರದ ಭೋಜನ ಮುಗಿದ ಬಳಿಕ ಗುತ್ತಿರಾಮಯ್ಯ ಮತ್ತು ಒಡನಾಡಿಗಳು ಅಡಿಗೆ ಮನೆಯಲ್ಲಿ ಕುಳಿತು ಪ್ರಸಾದ ಉಣ್ಣುತ್ತಿರುವಾಗ ದೇಸಾಯಿಯವರು ಒಳಬಂದು, ನಿಮ್ಮ ಭಕ್ತಿಯ ಮುಂದೆ ನನ್ನ ವತನದಾರಿಕೆ ಮಣ್ಣು ಮುಕ್ಕಿತು ಎಂದು ಕೈಮುಗಿದರು. ಅವರ ಕೆನ್ನೆ ಕಣ್ಣೀರಿನಿಂದ ಒದ್ದೆಯಾಗಿತ್ತು. ಮಹಾರಾಜರನ್ನು ನೈವೇದ್ಯಕ್ಕೆ ಆಹ್ವಾನಿಸುವಂತೆ ರಾಮಯ್ಯಾಚಿ ಮಂಡಳಿಯನ್ನು ಪ್ರೇರೇಪಿಸಿದ ಸದ್ಗುರು ಬ್ರಹ್ಮಾನಂದರ ಉದ್ದೇಶ ಏನಿತ್ತು? ಅಹೋಬಾಯಿ ಭಾತ್ ಆಣ, ರಾಮಯ್ಯ ಲಾವಾಡ. ಪಂಢರಪುರ ಭಾಗದಲ್ಲೊಮ್ಮೆ ತೇರಾಕೋಟಿ ರಾಮನಾಮ ಜಪಸಾಂಗತ ಯಜ್ಞ ನೆರವೇರಿತು. ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ಖುದ್ದು ಅದರ ನೇತೃತ್ವವನ್ನು ವಹಿಸಿದ್ದರು. ಅಡುಗೆಯ ಜವಾಬ್ದಾರಿ ರಾಮಯ್ಯಾಚಿ ಮಂಡಳಿಯದು. ಯಜ್ಞ ಮುಗಿದ ಬಳಿಕವೂ ಭಕ್ತರು ನಿತ್ಯ ನೈವೇದ್ಯ ಸಂತರ್ಪಣೆ ಎಂದು ಕಾರ್ಯಕ್ರಮವನ್ನು ಬೆಳೆಸುತ್ತಲೇ ಇದ್ದರು. ನಮ್ಮ ಮಂಡಳಿಯ ಸದಸ್ಯರಿಗೋ ಊರಿಗೆ ಹಿಂದಿರುಗುವ ತರಾತುರಿ. ಮಹಾರಾಜರು ಇವತ್ತೊಂದು ದಿನ, ನಾಳೆಯೊಂದು ದಿನ ಎಂದು ಅಡುಗೆಯವರನ್ನು ಉಳಿಸಿಕೊಳ್ಳುತ್ತಿದ್ದರು. ಕೊನೆಯ ದಿನ ಮದ್ರಾಸು ಪ್ರಾಂತದಿಂದ ಬಂದಿದ್ದ ಭಕ್ತರೊಬ್ಬರ ಸೇವೆ. ದಿನಾಲೂ ರಾಮಯ್ಯನವರ ತಂಡ ಅಡುಗೆ ಮಾಡುತ್ತಿತ್ತು. ಬಡಿಸುವ ಕೆಲಸ ಹೆಣ್ಣು ಮಕ್ಕಳದು. ಸಂತರ್ಪಣೆ ಆರಂಭವಾಯಿತು. ಪಂಕ್ತಿಯ ಮೊದಲಿಗರಾಗಿ ಮಹಾರಾಜರು ಕುಳಿತಿದ್ದರು. ಎದುರಿನ ಸಾಲಿನ ಇನ್ನೊಂದು ತುದಿಯಲ್ಲಿ ಗುತ್ತಿರಾಮಯ್ಯನವರಿದ್ದರು. ಮಹಾರಾಜರ ಸಾನ್ನಿಧ್ಯ, ರುಚಿ ರುಚಿಯಾದ ಖಾದ್ಯಗಳು, ಎಲ್ಲರೂ ಬಾಯಿ ಚಪ್ಪರಿಸುತ್ತಾ ಊಟ ಮಾಡಿದರು. ಕೊನೆಯಲ್ಲಿ ಹೆಣ್ಣು ಮಕ್ಕಳು ಮಜ್ಜಿಗೆಗೆ ಅನ್ನ ಬಡಿಸತೊಡಗಿದರು.
ನೀರು ಮಜ್ಜಿಗೆಯಲ್ವಾ, ಹೆಚ್ಚಿಗೆ ತಿನ್ನಲಾಗದು ಎಂದು ಆಲೋಚಿಸಿ ರಾಮಯ್ಯನವರು ಸ್ವಲ್ಪ ಅನ್ನ ಹಾಕಿಸಿಕೊಂಡರು. ಆದರೆ ಅಂದಿನ ಸೇವಾಕರ್ತರು ಗಡಿಗೆಗಳ ತುಂಬ ಗಟ್ಟಿಯಾದ ಕೆನೆ ಮೊಸರು ತರಿಸಿಟ್ಟ ವಿಷಯ ರಾಮಯ್ಯನವರಿಗೆ ತಿಳಿದಿರಲಿಲ್ಲ. ಬಡಿಸುವವರು ರಾಮಯ್ಯನವರ ಎಲೆಯಲ್ಲಿದ್ದ ಅನ್ನಕ್ಕೆ ತಕ್ಕಂತೆ ಸ್ವಲ್ಪ ಮೊಸರು ಹಾಕಿ ಮುಂದೆ ಹೋದರು. ಅಯ್ಯೋ, ಇಷ್ಟು ಒಳ್ಳೆಯ ಮೊಸರಿದೆ ಎಂದು ಗೊತ್ತಿದ್ದರೆ ಜಾಸ್ತಿ ಅನ್ನ ಹಾಕಿಸ್ಕೊಳ್ತಿದ್ನಲ್ಲ, ಎಂಥ ಕೆಲಸ ಆಯಿತು ಎಂದು ರಾಮಯ್ಯನವರು ಮನಸ್ಸಿನಲ್ಲೇ ಅಂದುಕೊಂಡರು. ತತ್ಕ್ಷಣ ಇನ್ನೊಂದು ಮೂಲೆಯಲ್ಲಿ ಕುಳಿತಿದ್ದ ಮಹಾರಾಜರು, ಅಹೋಬಾಯಿ, ತೊಡ ಭಾತ್ ಅಣ ಎಂದರು. ಭಕ್ತೆಯೊಬ್ಬರು ಅನ್ನದ ಪಾತ್ರೆ ತಂದು ಮಹಾರಾಜರಿಗೆ ಬಡಿಸಲು ಮುಂದಾದರು. ಮಲನಕೋ ರಾಮಯ್ಯಲ ಘಲ ಎಂದು ಮಹಾರಾಜರು ರಾಮಯ್ಯನವರು ತೃಪ್ತಿಯಾಗುವಷ್ಟು ಮೊಸರನ್ನ ತಿನ್ನುವಂತೆ ಅನುಗ್ರಹಿಸಿದರು. ಇದನ್ನು ನೆನೆದಾಗಲೆಲ್ಲ ರಾಮಯ್ಯನವರು ಆನಂದಾಶ್ರು ಸುರಿಸುತ್ತಿದ್ದರು. ಚಿಕ್ಕ ಸಂಸಾರ. ಗುತ್ತಿ ರಾಮಯ್ಯನವರ ಹಿರಿಯಕ್ಕನಿಗೆ ಮದುವೆಯಾಗಿ ಮಕ್ಕಳಿರಲಿಲ್ಲ. ಎರಡನೆಯ ಅಕ್ಕ ಸುಬ್ಬಮ್ಮನವರನ್ನು ಕೊಪ್ಲು ಗೋಪಿ ವೆಂಕಟ್ರಾಯ ಭಟ್ರಿಗೆ ಮದುವೆ ಮಾಡಿಕೊಟ್ಟಿದ್ದರು. ರಾಮಯ್ಯನವರು ಹಳನೀರು ದೆಮ್ಮಕ್ಕನವರ ಪುತ್ರಿ ಲಕ್ಷ್ಮಿಯವರನ್ನು ವಿವಾಹವಾಗಿದ್ದರು. ರಾಮಯ್ಯ ಲಕ್ಷ್ಮಿ ದಂಪತಿಗಳಿಗೆ ಶಿವರಾಮ ಎನ್ನುವ ಮಗ ಮತ್ತು ರುಕ್ಮಿಣಿ ಎನ್ನುವ ಮಗಳಿದ್ದರು. ಪಟ್ಟೆ ಸದಾಶಿವ ಭಟ್ಟರ ಪುತ್ರ ರಘುನಾಥ ಭಟ್ರ ಓರಗೆಯವರಾಗಿದ್ದ ಶಿವರಾಮರವರು ದೇವಸ್ಥಾನದ ಅರ್ಚಕರಿಗೆ ಅಡಚಣೆಯಾದಾಗ ಶ್ರೀರಾಮನಿಗೆ ಪೂಜೆ ಮಾಡುತ್ತಿದ್ದರು. ಅಸ್ವಸ್ಥತೆಯಿಂದ ಬಳಲುತ್ತಿದ್ದ ಶಿವರಾಮರವರು ಬ್ರಹ್ಮಚಾರಿಯಾಗಿಯೇ ಸ್ವರ್ಗಸ್ಥರಾದರು. ಸೇಲಂ ಜಿಲ್ಲೆಯ ಕೃಷ್ಣಗಿರಿ ಸಮೀಪದ ಕಾವೇರಿಪಟ್ಟಣಂನಲ್ಲಿ ಹೋಟೆಲ್ ಉದ್ಯಮಿಗಳಾಗಿದ್ದ ಕಾಂತವರ ನಾರಾಯಣಾಚಾರ್ ಅವರ ಪುತ್ರ ರೈಲ್ವೆ ಇಲಾಖೆಯ ಉದ್ಯೋಗಿ ಸೇತು ಮಾಧವರಾಯರಿಗೆ ರುಕ್ಮಿಣಿಯವರನ್ನು ಮದುವೆ ಮಾಡಿಕೊಡಲಾಗಿತ್ತು. ದೇವಸ್ಥಾನ ಪ್ರತಿಷ್ಠಾಪನೆಯಾದ ನಂತರದಲ್ಲಿ ಅಶ್ವತ್ಥಪುರದಲ್ಲಿ ಶ್ರೀರಾಮ ದೇವಸ್ಥಾನ ಪ್ರತಿಷ್ಠಾಪನೆಯಾದ ಬಳಿಕವೂ ಎರಡು ಮೂರು ದಶಕಗಳವರೆಗೆ ರಾಮಯ್ಯನವರು ಘಟ್ಟದ ಮೇಲೆ ಅಡುಗೆಗೆ ಹೋಗುವುದನ್ನು ಮುಂದುವರೆಸಿದರು. ಆ ವೃತ್ತಿಯಿಂದ ಸ್ವಯಂ ನಿವೃತ್ತಿ ಘೋಷಿಸಿಕೊಂಡ ನಂತರ ಅವರು ಅಶ್ವತ್ಥಪುರದಲ್ಲಿ ನೆಲೆ ನಿಂತರು. ಅವಕಾಶ ದೊರೆತಾಗ ದೇವಸ್ಥಾನದಲ್ಲಿ ಪೂಜೆ ಮಾಡುವುದು, ಇಲ್ಲವಾದರೆ ರಾಮನಾಮ ಜಪದಲ್ಲಿ ತೊಡಗಿರುವುದು ಅವರ ನಿತ್ಯ ಕರ್ತವ್ಯವಾಯಿತು. ಸಮಾಜದ ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಬೆಂಗಳೂರು, ಧಾರವಾಡ, ದಾವಣಗೆರೆ ಮುಂತಾಗಿ ನಮ್ಮವರು ನೆಲೆಸಿದ ಹಲವಾರು ಊರುಗಳಿಗೆ ಭೇಟಿ ನೀಡುತ್ತಿದ್ದರು. ಹೋಟೆಲ್ ಉದ್ಯಮದಲ್ಲಿ ಪ್ರವರ್ಧಮಾನಕ್ಕೆ ಬರುತ್ತಿದ್ದ ಪಂಡ್ರಮಜಲು ನಾರಾಯಣಪ್ಪ ಸಹೋದರರು, ಬಡಗಾಬೆಟ್ಟು ಮಧ್ವರಾಯರು ಮುಂತಾದ ತರುಣರಿಗೆ ಮಾರ್ಗದರ್ಶನ ಮಾಡುತ್ತಿದ್ದರು.
ಅಶ್ವತ್ಥಪುರದಲ್ಲಿ ಮನೆ, ಹೋಟೆಲ್. ಅಶ್ವತ್ಥಾಮ ಮಾಸ್ತರರ ಮನೆಯ ಉತ್ತರ ಭಾಗದಲ್ಲಿ ಪಟ್ಟೆ ವೆಂಕಟೇಶ ಭಟ್ಟರ ಮನೆಯ ಎದುರಿಗೆ ಒಂದು ಚಿಕ್ಕ ಗುಡಿಸಲು ಇದೆ. ಹಿಂದೆ ಅದು ಗುತ್ತಿರಾಮಯ್ಯನವರ ಮನೆಯಾಗಿತ್ತು. ಈಗ ಅಲ್ಲಿ ದೇವಸ್ಥಾನದ ಸಿಬ್ಬಂದಿ ವರ್ಗದಲ್ಲಿರುವ ಗುಲಾಬಿ ಮತ್ತು ಅವರ ಸಂಸಾರ ಇದೆ. ಆ ಮನೆಯ ಪಕ್ಕದಲ್ಲಿ ರಸ್ತೆಗೆ ಸಮಾನಾಂತರವಾಗಿ ಇನ್ನೊಂದು ಗುಡಿಸಲಿತ್ತು. ಇಪ್ಪತ್ತರ ದಶಕದಲ್ಲಿ ರಾಮಯ್ಯನವರ ಪತ್ನಿ ಲಕ್ಷ್ಮಿಯವರು ಅಲ್ಲಿ ಹೋಟೆಲ್ ಆರಂಭಿಸಿದರು. ರಾಮ ದೇವಸ್ಥಾನ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರವಹಿಸಿ ಆರಂಭದ ಆರು ತಿಂಗಳ ಕಾಲ ಶ್ರೀದೇವರ ಅರ್ಚಕರಾಗಿ ಸೇವೆ ಸಲ್ಲಿಸಿ ಜೀವನದುದ್ದಕ್ಕೂ ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದ ಗುತ್ತಿರಾಮಯ್ಯನವರು ಲಕ್ಷ್ಮಿಯವರ ಪತಿಯಾಗಿದ್ದರೂ ಐಶ್ವರ್ಯ ಲಕ್ಷ್ಮಿ ಅವರಿಗೆ ಒಲಿದಿರಲಿಲ್ಲ. ಜೀವನ ಪೂರ್ತಿ ಅವರು ಆರ್ಥಿಕ ಅಭದ್ರತೆಯಿಂದ ತೊಳಲಿದರು. ಹಾಗಾಗಿ ಸಂಸಾರದ ಭಾರವನ್ನು ತೂಗಿಸುವ ಜವಾಬ್ದಾರಿಯನ್ನು ಪತ್ನಿ ಲಕ್ಷ್ಮಿಯವರು ಹೊರಬೇಕಾಯಿತು. ಸುಮಾರು ಮೂರು ದಶಕಗಳ ಕಾಲ ಆ ಹೋಟೆಲನ್ನು ನಡೆಸಿದ ಲಕ್ಷ್ಮಿಯವರು ನಂತರ ಅದನ್ನು ಮುಂದುವರೆಸಲು ಮುಂಡಾಡಿ ರಾಮರಾಯರಿಗೆ ಕೊಟ್ಟರು. ಅವರ ನಂತರ ಕೊಂಪದವು ಶಾನುಭಾಗರು, ಆ ನಂತರ ಗುತ್ತಿರಾಮಯ್ಯನವರ ನಂಬಿಕಸ್ಥ ಆಳು ಸೇಸುಗೌಡರ ಅಳಿಯ ಜನ್ನಪ್ಪಗೌಡರು ಅದೇ ಗುಡಿಸಲಿನಲ್ಲಿ ಹೋಟೆಲ್ ವ್ಯವಹಾರವನ್ನು ಮುಂದುವರೆಸಿದರು. ನಮ್ಮ ಪೀಳಿಗೆಯವರಿಗೆಲ್ಲ ಅದು ಜನ್ನಪ್ಪಗೌಡರ ಹೋಟೆಲ್ ಎಂದೇ ಪರಿಚಿತ. ಹೋಟೆಲ್ ವ್ಯವಹಾರದಲ್ಲಿ ಲಕ್ಷ್ಮಿಯವರಿಗೆ ನೆರವಾದವರು ಅತ್ತೆ ವೆಂಕಮ್ಮ, ತಾಯಿ ದೆಮ್ಮಕ್ಕ ಮತ್ತು ಕೆಲವೊಮ್ಮೆ ಮಗ ಶಿವರಾಮ. ಗುತ್ತಿರಾಮಯ್ಯನವರು ಎಂದೂ ಪತ್ನಿಯ ವ್ಯವಹಾರದಲ್ಲಿ ಕೈ ಜೋಡಿಸುತ್ತಿರಲಿಲ್ಲ. ಜೀರ್ಣಾವಸ್ಥೆಯಲ್ಲಿದ್ದ ಆ ಗುಡಿಸಲು ಇಂದು ರಸ್ತೆಯ ಅಗಲೀಕರಣದಿಂದಾಗಿ ಕಣ್ಮರೆಯಾಗಿದೆ. ವಾಸ್ತುಶಿಲ್ಪಿಗಳು. ಗುತ್ತಿರಾಮಯ್ಯನವರು ವಾಸ್ತುಶಿಲ್ಪ ಹಾಗೂ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಆಗಾಗ್ಗೆ ಕೊಂಡೆಬೆಟ್ಟು ಕುಪ್ರಾಯ ಭಟ್ಟರೊಡನೆ ವಿಚಾರ ವಿನಿಮಯ ನಡೆಸುತ್ತಿದ್ದರು. ಪಂಡ್ರಮಜಲು ಮನೆ, ದೇವಸ್ಥಾನದ ಪಕ್ಕದಲ್ಲಿರುವ ಬಡಗಾಬೆಟ್ಟು ಮಧ್ವರಾಯರ ಮನೆ, ಶ್ರೀ ಶಂಕರ ಮಠ, ಹಾಲಿನ ಸೊಸೈಟಿಯ ಪಕ್ಕದಲ್ಲಿರುವ ಅಳಿಯ ಸೇತುಮಾಧವರಾಯರ ಮನೆ, ಗುರುಮಂದಿರ ಮುಂತಾದ ಕಟ್ಟಡಗಳ ವಿನ್ಯಾಸ ರಾಮಯ್ಯನವರದು. ಈಗಿರುವ ಪಂಡ್ರಮಜಲು ಮನೆ ಮತ್ತು ಸೇತುಮಾಧವರಾಯರ ಮನೆಗಳನ್ನು ಖುದ್ದು ಅವರೇ ನಿಂತು ಕಟ್ಟಿಸಿದ್ದು. ಗುರುಮಂದಿರ ನಿರ್ಮಾಣ. ಗುರುಮಂದಿರ ಮತ್ತು ಪಾದುಕಾ ಕಟ್ಟೆಗಳಿರುವ ಆವರಣವನ್ನು, ತಮ್ಮ ಮನೆ ಮತ್ತು ಹೋಟೆಲ್ಗಳಿದ್ದ ಜಾಗಗಳನ್ನು ಗುತ್ತಿರಾಮಯ್ಯನವರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಒಂಟಿಮಾರು ಶಾಮಯ್ಯ ಶಾನುಭಾಗರಿಂದ ಮೂಲಗೇಣಿಗೆ ಪಡೆದದ್ದು. ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ಸ್ವತಃ ಬಳಸಿದ್ದ ಎರಡು ಜೊತೆ ಪಾದುಕೆಗಳನ್ನು ರಾಮಯ್ಯನವರು ಅನುಗ್ರಹವಾಗಿ ಸಂಪಾದಿಸಿದ್ದರು.
ಅವುಗಳಲ್ಲಿ ಒಂದು ಜೊತೆಯನ್ನು ಶ್ರೀರಾಮ ದೇವಸ್ಥಾನಕ್ಕೆ ಸಮರ್ಪಿಸಿದರು. ಇನ್ನೊಂದು ಜೊತೆ ಪಾದುಕೆಗಳನ್ನು ತಮ್ಮ ಮನೆಯಲ್ಲಿಟ್ಟುಕೊಂಡು ವ್ಯವಸ್ಥಿತವಾಗಿ ಪೂಜೆ ಮಾಡಲು ಸಾಧ್ಯವಾಗದೆಂದು, ಅಂದರೆ ತಾವು ತಿರುಗಾಟದಲ್ಲಿ ಇರುತ್ತಿದ್ದರಿಂದ ಪಂಡ್ರಮಜಲಿನಲ್ಲಿ ಇಟ್ಟಿದ್ದರು. ಗೋಪಾಲಕೃಷ್ಣ ಮಂದಿರವನ್ನು ನಿರ್ಮಿಸಬೇಕು, ಅದರಲ್ಲಿ ಮಹಾರಾಜರ ಪಾದುಕಾ ಪ್ರತಿಷ್ಠಾಪನೆ ಮಾಡಿಸಬೇಕೆಂಬುದು ರಾಮಯ್ಯನವರ ಮಹತ್ವಾಕಾಂಕ್ಷೆಯಾಗಿತ್ತು. ಆದರೆ ಕಾರಣಾಂತರಗಳಿಂದ ಗೋಪಾಲಕೃಷ್ಣನ ಮಂದಿರದ ಬದಲು ಅದು ಗುರುಮಂದಿರಕ್ಕೆ ಸೀಮಿತವಾಯಿತು. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ವಂಟಿಮಾರ್ ಕೃಷ್ಣರಾವ್ರವರು, ಅಂದರೆ ಪೋಸ್ಟ್ ಮಾಸ್ತರರು, ಮಲ್ಲಾಡಕ್ಕೆ ಹೋಗಿ ತಾತಾರಾಯರ ಅಂದರೆ ಶ್ರೀ ಖೇತ್ಕರ್ ಅವರ ದರ್ಶನ ಪಡೆದಾಗ ಮಹಾರಾಜರು ಪೇಠೆಯಲ್ಲಿ ವಿಚಾರಿಸಿದರು, ರಾಮಯ್ಯ ಹೇಗಿದ್ದಾನೆ? ಪಾದುಕಾ ಪ್ರತಿಷ್ಠಾಪನೆಯ ಸಂಕಲ್ಪ ಏನಾಯಿತು? ಅಶ್ವತ್ಥಪುರದಲ್ಲಿ ಗುಡಿಗಳು ಜಾಸ್ತಿಯಾಗುತ್ತಿವೆ, ಆದರೆ ಭಕ್ತಿ ಕಡಿಮೆಯಾಗುತ್ತಿದೆ ಎಂದು. ಮರುವರ್ಷವೇ ತಾತಾರಾಯರು ಅಶ್ವತ್ಥಪುರಕ್ಕೆ ಬಂದಾಗ ಅವರ ಅಮೃತ ಹಸ್ತದಿಂದ ಗುರುಮಂದಿರದಲ್ಲಿ ಪಾದುಕಾ ಪ್ರತಿಷ್ಠಾಪನೆಯನ್ನು ನೆರವೇರಿಸಿದರು. ಈಗ ಗುರುಮಂದಿರದ ಮೇಲುಸ್ತುವಾರಿಯನ್ನು ಅವರ ಮೊಮ್ಮಕ್ಕಳು ಅಂದರೆ ರುಕ್ಮಿಣಿ ಸೇತುಮಾಧವರಾಯರ ಮಕ್ಕಳು ನಡೆಸುತ್ತಿದ್ದಾರೆ. ಪೂಜಾ ಕಾರ್ಯವನ್ನು ಶ್ರದ್ಧಾಭಕ್ತಿಗಳಿಂದ ಕಂಚಿಬೈಲು ಪ್ರಭಾಕರ ಭಟ್ರು, ನಂತರ ಪಟ್ಟೆ ರಂಗನಾಥ ಭಟ್ರು, ಈಗ ಮೆಂಗೆಬೆಟ್ಟು ಶ್ರೀಪತಿ ಇವರು ನಡೆಸಿಕೊಂಡು ಬಂದಿರುತ್ತಾರೆ. ಶಂಕರ ಮಠದ ಪ್ರತಿಷ್ಠಾಪನೆ. ದಾಸ ಸಂಪ್ರದಾಯದಂತೆ ಗುಡಿ ಗುರುಮಂದಿರಗಳಾದವು. ಇನ್ನು ಜಗದ್ಗುರು ಶಂಕರಾಚಾರ್ಯರ ಸನ್ನಿಧಿ ಅಶ್ವತ್ಥಪುರದಲ್ಲಿ ನಿರ್ಮಾಣವಾಗಬೇಕೆಂದು ಬಡಗಾಬೆಟ್ಟು ಮಧ್ವರಾಯರಿಗೆ ಪ್ರೇರೇಪಣೆ ನೀಡಿ ಅವರ ಬೆನ್ನು ಹತ್ತಿ ಶಂಕರ ಮಠದ ನಿರ್ಮಾಣಕ್ಕೆ ಕಾರಣರಾದವರು ಗುತ್ತಿ ರಾಮಯ್ಯನವರು. ಗೋಂದಾವಲಿಯ ಬ್ರಹ್ಮಚೈತನ್ಯ ಮಂದಿರದಲ್ಲಿರುವಂತೆ ಮೇಲ್ಭಾಗದಲ್ಲಿ ಶಂಕರಾಚಾರ್ಯರ ಗರ್ಭಗುಡಿ, ಅದರ ಕೆಳಭಾಗದಲ್ಲಿ ನೆಲಮಾಳಿಗೆಯೊಳಗೆ ಧ್ಯಾನ ಮಂದಿರ ಇರುವಂತೆ ಶಂಕರ ಮಠವನ್ನು ಗುತ್ತಿರಾಮಯ್ಯನವರ ಮಾರ್ಗದರ್ಶನದಲ್ಲಿ ನಿರ್ಮಿಸಲಾಯಿತು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಶೃಂಗೇರಿ ಸಂಸ್ಥಾನದ ಜಗದ್ಗುರು ಶ್ರೀ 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 ಅಭಿನವ ವಿದ್ಯಾತೀರ್ಥರು ಪ್ರಥಮ ಬಾರಿಗೆ ಅಶ್ವತ್ಥಪುರಕ್ಕೆ ವಿಜಯಯಾತ್ರೆ ಮಾಡಿ ಶಂಕರಾಚಾರ್ಯ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಿದರು. ಪಾದುಕಾ ಕಟ್ಟೆ ನಿರ್ಮಾಣ. ಪ್ರಾರಂಭದ ಕೆಲವು ವರ್ಷ ಶ್ರೀರಾಮೋತ್ಸವದ ದಿನಗಳಲ್ಲಿ ಪ್ರತಿನಿತ್ಯ ಉತ್ಸವ ಮೂರ್ತಿಯನ್ನು ಜಳಕಕ್ಕೆಂದು ನೀರ್ಕೆರೆಗೆ ಒಯ್ಯಲಾಗುತ್ತಿತ್ತು. ನಂತರದಲ್ಲಿ ಪ್ರತಿನಿತ್ಯ ನೀರ್ಕೆರೆಗೆ ಹೋಗಿ ಬರುವುದು ಕಷ್ಟವಾಗುತ್ತದೆಂದು ಶಾಲೆಯ ಬಾವಿಗೆ ಹೋಗಿ ಬರತೊಡಗಿದರು. ಶ್ರೀರಾಮನ ಜಳಕಕ್ಕೆ ಪ್ರಶಸ್ತ ಜಾಗ ಬೇಕೆಂದು ಗುತ್ತಿರಾಮಯ್ಯನವರು ಗುರುಮಂದಿರದ ಆವರಣದ ಒಂದು ಭಾಗವನ್ನು ಪಾದುಕಾ ಕಟ್ಟೆ ನಿರ್ಮಿಸಲು ದಾನ ಮಾಡಿದರು. ಅಲ್ಲಿ ಒಂಟಿಮಾರು ಶಾಮಯ್ಯನವರ ನೆರವಿನಿಂದ ಪಾದುಕಾ ಕಟ್ಟೆಯನ್ನು ನಿರ್ಮಿಸಲಾಯಿತು.
ನೈವೇದ್ಯ ಸಿದ್ಧಪಡಿಸಲೊಂದು ಮನೆ. ಪ್ರತಿನಿತ್ಯ ಗುರುಮಂದಿರದಲ್ಲಿ ಮಹಾರಾಜರ ನೈವೇದ್ಯಕ್ಕೆ ವ್ಯವಸ್ಥೆ ಮಾಡಲೆಂದು ಪಾದುಕಾಕಟ್ಟೆಯ ಹಿಂಭಾಗದಲ್ಲಿ ಒಂದು ಗುಡಿಸಲನ್ನು ಗುತ್ತಿರಾಮಯ್ಯನವರು ನಿರ್ಮಿಸಿದರು. ಆಗ ವಂಟಿಮಾರು ವೆಂಕಯ್ಯನವರು, ರಾಮಯ್ಯ, ಮಂದಿರ ಅಂದಮೇಲೆ ಅಲ್ಲಿ ಭಕ್ತರಿಗೆ ಸಂತರ್ಪಣೆ ನಡೆಸದಿದ್ದರೆ ಹೇಗೆ? ಗುರುಮಂದಿರದಲ್ಲಿ ಪ್ರತಿ ವರ್ಷ ಕಾರ್ತಿಕ ಬಹುಳ ದಶಮಿಯಂದು ದೀಪೋತ್ಸವ ನಡೆಸಿ ಸಂತರ್ಪಣೆ ಮಾಡಿಸೋಣ ಎಂದು ತಾವೇ ಮುತುವರ್ಜಿ ವಹಿಸಿ ಸಮಾಜ ಬಾಂಧವರಿಂದ ಕಾಣಿಕೆ ಸಂಗ್ರಹಿಸಿ ಗುರುಮಂದಿರದಲ್ಲಿ ದೀಪೋತ್ಸವ ಆರಂಭಿಸಿದರು. ನಾಲ್ಕೈದು ವರ್ಷಗಳ ಕಾಲ ವಂಟಿಮಾರು ವೆಂಕಯ್ಯನವರ ನೇತೃತ್ವದಲ್ಲಿ ಇದು ನಡೆದು ನಂತರ ನಿಂತು ಹೋಯಿತು. ಖಾಲಿ ಇದ್ದ ಪಾದುಕಾಕಟ್ಟೆಯ ಹಿಂಭಾಗದ ಮನೆಯಲ್ಲಿ ಕೆಲವು ಸಮಯ ವಂಟಿಮಾರು ಲಕ್ಷ್ಮಣ ಮಾಸ್ತರರು ಸಂಸಾರ ನಡೆಸಿದರು. ಈಗ ಆ ಗುಡಿಸಲು ಸಂಪೂರ್ಣ ಜೀರ್ಣವಾಗಿದೆ. ನಿಂತು ಹೋಗಿದ್ದ ದೀಪೋತ್ಸವವನ್ನು ಪುನರಾರಂಭಿಸಿದ್ದು ಕಂಚಿಬೈಲು ಪ್ರಭಾಕರ ಭಟ್ರು. ದುರ್ಗಾ ಪರಮೇಶ್ವರಿ ಪ್ರತಿಷ್ಠಾಪನೆಯ ಕನಸು. ಗುತ್ತಿರಾಮಯ್ಯನವರು, ಕುಬಾಳು ಚಿದಂಬರರಾಯರು, ಗಂಪು ಕುಪ್ಪಣ್ಣನವರು ಮುಂತಾದ ಶ್ರೀವತ್ಸ ಗೋತ್ರಕ್ಕೆ ಸೇರಿದ ಹಿರಿಯರು ಗುರುಮಂದಿರದಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿಯ ಪ್ರತಿಷ್ಠಾಪನೆ ನಡೆಸುವ ಆಲೋಚನೆ ಮಾಡಿದ್ದರು. ಆದರೆ ಆ ಆಸೆ ಕೈಗೂಡಲಿಲ್ಲ. ಸಮಾಜ ಸೇವೆ. ಗುತ್ತಿರಾಮಯ್ಯನವರು ಅಶ್ವತ್ಥಪುರ ಸಮಾಜ ಬಾಂಧವರ ಪರವಾಗಿ ಶೃಂಗೇರಿ ಸಂಸ್ಥಾನದ ಮಠಮುದ್ರಾಧಿಕಾರಿಗಳಾಗಿದ್ದರು. ಅಶ್ವತ್ಥಪುರ ದೇಶಸ್ಥ ಬ್ರಾಹ್ಮಣ ಪರಿಷತ್ತಿನ ಸಂಸ್ಥಾಪಕರಲ್ಲಿ ಒಬ್ಬರಾಗಿದ್ದರು. ಸಮಾಜದ ಗೌರವಕ್ಕೆ ಕುತ್ತು ಬಂದಾಗ ಕೋರ್ಟು ಕಚೇರಿಗಳಿಗೆ ಅಡ್ಡಾಡಿದ್ದರು. ಅವಕಾಶ ದೊರೆತಾಗಲೆಲ್ಲ ಯುವಕರನ್ನು ಕಲೆಹಾಕಿ ರಾಮನಾಮ ಉಪಾಸನೆಯತ್ತ ಅವರನ್ನು ಪ್ರಚೋದಿಸುತ್ತಿದ್ದರು. ಉತ್ಸವದಲ್ಲಿ ಬಳಸುವ ವಾಹನಗಳನ್ನು ವಂಟಿಮಾರು ವೆಂಕಯ್ಯನವರ ಜೊತೆಗೂಡಿ ನಿರ್ಮಾಣ ಮಾಡಿಸಿದ್ದರು. ರಥ ಕದಲಲಿಲ್ಲ. ಈಗ ಶ್ರೀರಾಮೋತ್ಸವದ ಸಂದರ್ಭದಲ್ಲಿ ರಥವನ್ನು ದೇವಸ್ಥಾನದ ಆವರಣದಲ್ಲೇ ಎಳೆಯುತ್ತಾರೆ. ಆದರೆ ಆರಂಭದಲ್ಲಿ ರಥೋತ್ಸವವನ್ನು ದೇವಸ್ಥಾನದ ಹೊರಭಾಗದ ರಸ್ತೆಯಲ್ಲಿ ಆಚರಿಸುತ್ತಿದ್ದರು. ಒಮ್ಮೆ ರಥೋತ್ಸವಕ್ಕೆ ಎಲ್ಲ ಸಿದ್ಧತೆ ಆಗಿತ್ತು. ಪ್ರಭು ಶ್ರೀರಾಮ ರಥಾರೂಢನಾದ. ಎಲ್ಲರೂ ಜಯಘೋಷ ಮಾಡುತ್ತಾ ರಥದ ಹಗ್ಗ ಎಳೆದರು. ಎಷ್ಟೇ ಪ್ರಯತ್ನಿಸಿದರೂ ರಥ ಮಿಸುಕಾಡಲಿಲ್ಲ. ಆಗ ಬಂಧುಗಳೊಬ್ಬರು ಜ್ಞಾಪಿಸಿದರು, ಗುತ್ತಿರಾಮಯ್ಯನವರೆಲ್ಲಿ? ಅವರು ಬಂದರೆ ರಥ ಮುಂದೆ ಹೋಗಬಹುದು. ರಾಮಯ್ಯನವರನ್ನು ಹುಡುಕಿಕೊಂಡು ಜನ ಹೋಯಿತು. ಅವರು ಮನೆಯಲ್ಲಿ ಕುಳಿತು ಜಪ ಮಾಡುತ್ತಿದ್ದರು. ವಿಷಯ ತಿಳಿದೊಡನೆ ಅವರು ಬಾವಿಯಿಂದ ನೀರು ಸೇದಿ ಸುರಿದುಕೊಂಡು ರಥದ ಬಳಿಗೆ ಬಂದರು. ದೇವರಿಗೆ ಕೈಮುಗಿದು, ರಾಮ, ಏನೇ ಅಪಚಾರವಾಗಿದ್ದರೂ ದಯವಿಟ್ಟು ಕ್ಷಮಿಸು ಎಂದು ಪ್ರಾರ್ಥಿಸಿದರು. ರಥ ಭರದಿಂದ ಚಲಿಸತೊಡಗಿತು.
ರಾಮಯ್ಯ ಯಾ ಯಾ. ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ತಾತಾರಾಯರು ಅಶ್ವತ್ಥಪುರಕ್ಕೆ ಬಂದು ಸಭಾಮಂಟಪವನ್ನು ಉದ್ಘಾಟಿಸಿದ ಸಂದರ್ಭದಲ್ಲಿ ಸಂಜೆ ತಾತಾರಾಯರು ಪ್ರವಚನ ಮುಗಿಸಿ ವಿಶ್ರಾಂತಿಗೆಂದು ತಾವಿಳಿದುಕೊಂಡಿದ್ದ ಕೊಠಡಿಗೆ ಹೋದರು. ಗುತ್ತಿರಾಮಯ್ಯನವರು ಅಲ್ಲಿಗೆ ಹೋಗಿ ತಾತಾರಾಯರಿಗೆ ನಮಸ್ಕಾರ ಮಾಡಿದಾಗ ಅವರು ಪೇಠೆಯ ಮೇಲೆ ಕೈಯಾಡಿಸಿದರು. ಕೂಡಲೇ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ರಾಮಯ್ಯ ಬಾ ಬಾ ಎಂದು ವಾತ್ಸಲ್ಯಪೂರ್ಣ ಧ್ವನಿಯಲ್ಲಿ ಕರೆದರು. ಮಹಾರಾಜರು ರಾಮಯ್ಯನವರಲ್ಲಿ ತುಂಬಾ ಪ್ರೀತಿ ವಿಶ್ವಾಸಗಳನ್ನು ತೋರುತ್ತಿದ್ದರು. ರಾಮನ ಭಂಟನಿಗೆ ಕಿಂಚಿತ್ ಸೇವೆ. ಸಮಾಜದ ಏಳಿಗೆಗಾಗಿ ಜೀವನವನ್ನು ಮುಡಿಪಾಗಿಟ್ಟ ಗುತ್ತಿ ರಾಮಯ್ಯನವರಿಗೆ ಲಕ್ಷ್ಮಿಯವರು ಮೊದಲ ಪತ್ನಿಯಾಗಿದ್ದರೆ ಆರ್ಥಿಕ ಸಮಸ್ಯೆ ಎರಡನೆಯ ಸಂಗಾತಿಯಾಗಿತ್ತು. ಅಳಿಯ ಸೇತು ಮಾಧವರಾಯರು ತಾವು ರಾಯಚೂರಿನಲ್ಲಿ ರೈಲ್ವೆ ಅಪಘಾತದಲ್ಲಿ ಮರಣವನ್ನಪ್ಪುವವರೆಗೆ ಮಾವ ರಾಮಯ್ಯನವರಿಗೆ ತಪ್ಪದೆ ಪ್ರತಿ ತಿಂಗಳು ಹಣ ಕಳುಹಿಸುತ್ತಿದ್ದರು. ಅಶ್ವತ್ಥಪುರದಲ್ಲಿ ತಾವು ಮನೆ ಕಟ್ಟಿಸಿದ ಮೇಲೆ ಅತ್ತೆ ಮಾವನವರನ್ನು ಗುಡಿಸಲು ಬಿಡಿಸಿ ತಮ್ಮ ಮನೆಯಲ್ಲಿರುವ ವ್ಯವಸ್ಥೆ ಮಾಡಿದರು. ತಂದೆ ಮಾಡುತ್ತಿದ್ದ ಸೇವೆಯನ್ನು ಸೇತು ಮಾಧವರಾಯರ ಮಕ್ಕಳು ಮುಂದುವರೆಸಿದರು. ರಾಮಯ್ಯನವರ ಮಗಳು, ಅಳಿಯ, ಮೊಮ್ಮಕ್ಕಳು ಮದ್ರಾಸಿನಲ್ಲಿ ನೆಲೆಸಿದ್ದರು. ಪಂಡ್ರಮಜಲು ನಾರಾಯಣಪ್ಪನವರು ಶ್ರೀ ದೇವಸ್ಥಾನದ ಆಡಳಿತೆದಾರರಾದಾಗ ಗುತ್ತಿ ರಾಮಯ್ಯನವರನ್ನು ದೇವಸ್ಥಾನದ ಕಾರ್ಯದರ್ಶಿಗಳಾಗಿರಲು ಒಪ್ಪಿಸಿದರು. ಲೆಕ್ಕಪತ್ರವನ್ನು ಒಂಟಿಮಾರ್ ಕೃಷ್ಣರಾವ್ ಅಂದರೆ ಪೋಸ್ಟ್ ಮಾಸ್ತರ್ ನೋಡಿಕೊಳ್ಳುವಂತೆಯೂ ಸಂಬಳವನ್ನು ರಾಮಯ್ಯನವರಿಗೆ ಸಲ್ಲಿಸುವಂತೆಯೂ ವ್ಯವಸ್ಥೆ ಮಾಡಿದರು. ಒಂದೇ ಒಂದು ವ್ಯಸನ. ಮನುಷ್ಯರೆಂದ ಮೇಲೆ ಸಾಮಾನ್ಯವಾಗಿ ಒಂದಲ್ಲ ಒಂದು ದೌರ್ಬಲ್ಯವಿರುತ್ತದೆ. ಗುತ್ತಿರಾಮಯ್ಯನವರು ಇದಕ್ಕೆ ಹೊರತಾಗಿರಲಿಲ್ಲ. ಸದಾ ಜಪಮಾಲೆ ಹಿಡಿದು ರಾಮಧ್ಯಾನದಲ್ಲಿ ತೊಡಗಿರುತ್ತಿದ್ದ ರಾಮಯ್ಯನವರಿಗಿದ್ದ ಒಂದು ವ್ಯಸನ ಲಾಟ್ರಿ ಅದು. ನಲವತ್ತು ಐವತ್ತರ ದಶಕಗಳಲ್ಲಿ ಇಂದಿನಂತೆ ಹಲವು ಬಗೆಯ ಲಾಟರಿ ಆಮಿಷಗಳಿರಲಿಲ್ಲ. ಇದ್ದದ್ದು ಗೋವಾ ಲಾಟರಿ ಮಾತ್ರ. ಅದರ ಬಂಪರ್ ಬಹುಮಾನದ ಮೊತ್ತ ಏಳು ಲಕ್ಷ ರೂಪಾಯಿಗಳಾಗಿದ್ದವು. ಪ್ರತಿ ಸಲ ಡ್ರಾ ಆಗುವಾಗಲೂ ರಾಮಯ್ಯನವರು ತಪ್ಪದೆ ಟಿಕೆಟ್ಗಳನ್ನು ಕೊಳ್ಳುತ್ತಿದ್ದರು. ರಾಮಯ್ಯ ಶಕೆಯ ಅಂತ್ಯ. ಅಕ್ಷರಶಃ ಸಾರ್ಥಕ ಜೀವನ ನಡೆಸಿ ಅಶ್ವತ್ಥಪುರ ಸಮಾಜ ಬಾಂಧವರಿಗೆ ಪ್ರಾತಸ್ಮರಣೀಯರಾದ ಗುತ್ತಿ ರಾಮಯ್ಯನವರು ಸಾವಿರದ ಒಂಬೈನೂರ ಅರವತ್ನಾಲ್ಕು ಅರವತ್ತೈದರಲ್ಲಿ ಮಧುಮೇಹ ಕಾಯಿಲೆ ಉಲ್ಬಣಗೊಂಡು ತಮ್ಮ ಇಷ್ಟದೇವತೆ ರಾಮನ ಪಾದ ಸೇರಿದರು. ಅವರ ಮಗಳು, ಮೊಮ್ಮಕ್ಕಳು ಪಂಡ್ರಮಜಲು ನಾರಾಯಣಪ್ಪ ಸಹೋದರರ ಮುಂದಾಳತ್ವದಲ್ಲಿ ಅಪರಕ್ರಿಯೆಗಳನ್ನು ಸಾಂಗವಾಗಿ ನೆರವೇರಿಸಿದರು. ಗಂಡು ಮಕ್ಕಳಿಂದ ಸಂತತಿ ಇರಲಿಲ್ಲವಾದ್ದರಿಂದ ಕಾಂತಾವರ ಸುಬ್ಬರಾವ್ ಉರುಫ್ ಬಂಗ್ಲೆ ಸುಬ್ಬಣ್ಣನವರು, ಈಗ ಅವರು ಬೆಂಗಳೂರಿನಲ್ಲಿದ್ದಾರೆ, ಉತ್ತರ ಕ್ರಿಯಾದಿಗಳನ್ನು ಪಟ್ಟೆ ನಾಗೇಶ ಭಟ್ಟರ ಪೌರೋಹಿತ್ಯದಲ್ಲಿ ಮಾಡಿದರು. ವೈಕುಂಠ ಸಮಾರಾಧನೆ ಶ್ರೀ ದೇವಸ್ಥಾನದಲ್ಲಿ ನಡೆಯಿತು.
ಅಶ್ವತ್ಥಪುರ ಕ್ಷೇತ್ರ ಪುರಾಣ. ಅಶ್ವತ್ಥಪುರದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ ಇತಿಹಾಸವನ್ನು ರಾಮಯ್ಯನವರು ಒಂದು ಪುಸ್ತಕದಲ್ಲಿ ಬರೆದಿಟ್ಟಿದ್ದರು. ಅದರ ಶೀರ್ಷಿಕೆ ಅಶ್ವತ್ಥಪುರ ಕ್ಷೇತ್ರ ಪುರಾಣ ಎಂದಾಗಿತ್ತು. ರಾಮಯ್ಯನವರ ವೈಕುಂಠ ಸಮಾರಾಧನೆಯನ್ನು ಪೂರೈಸಿದ ಮಗಳು ರುಕ್ಮಿಣಿ, ಮೊಮ್ಮಗ ನಾರಾಯಣಮೂರ್ತಿಯವರು ಮದ್ರಾಸಿಗೆ ಹೊರಡುವ ಹಿಂದಿನ ದಿನ ರಾತ್ರಿ ಇಬ್ಬರು ಹತ್ತಿರದ ಬಂಧುಗಳು ಓದಿ ವಾಪಸ್ಸು ಕೊಡುತ್ತೇವೆ ಎಂದು ಆ ಪುಸ್ತಕವನ್ನು ತೆಗೆದುಕೊಂಡರು. ಐವತ್ತು ವರ್ಷಗಳು ಕಳೆದರೂ ಆ ಪುಸ್ತಕ ನಾರಾಯಣಮೂರ್ತಿಯವರ ಕೈಗೆ ವಾಪಸ್ಸು ಬಂದಿಲ್ಲ. ಮಗು, ಜಪಮಾಲೆ ಇತ್ತ ಕೊಡು. ಸದಾ ರಾಮಯ್ಯನವರ ಬಗಲಲ್ಲಿರುತ್ತಿದ್ದ ಸಾವಿರದೆಂಟು ಮಣಿಗಳ ಜಪಮಾಲೆಯನ್ನು ಆನಂತರ ಮಗಳು ರುಕ್ಮಿಣಿಯವರು ಜಪ ಮಾಡಲು ಬಳಸುತ್ತಿದ್ದರು. ಅವರ ಮಗ ಶ್ಯಾಮಸುಂದರರು ತಾಯಿಗೆ ದುಂಬಾಲು ಬಿದ್ದು ಅದರಿಂದ ನೂರೆಂಟು ಮಣಿಗಳನ್ನು ತೆಗೆದು ಚಿಕ್ಕ ಜಪಮಾಲೆ ಮಾಡಿಕೊಂಡು ತಮ್ಮ ಕೊರಳಲ್ಲಿ ಧರಿಸತೊಡಗಿದರು. ಒಮ್ಮೆ ಶ್ಯಾಮಸುಂದರರು ತಮ್ಮ ಸ್ನೇಹಿತರೊಡನೆ ಕಂಚಿ ಕಾಮಕೋಟಿ ಪೀಠದ ಶ್ರೀ ಶ್ರೀ ಚಂದ್ರಶೇಖರೇಂದ್ರ ಸರಸ್ವತಿಯವರ, ಅಂದರೆ ಹಿಂದಿನ ಗುರುಗಳು, ದರ್ಶನ ಪಡೆಯಲು ಹೋದರು. ಗುರುಗಳಿಗೆ ನಮಸ್ಕರಿಸಿ ಮೇಲೇಳುವಾಗ ಗುರುಗಳ ದೃಷ್ಟಿ ಶ್ಯಾಮಸುಂದರರ ಕೊರಳಲ್ಲಿದ್ದ ಜಪಮಾಲೆಯ ಮೇಲೆ ಬಿತ್ತು. ಮಗು, ಆ ಜಪಮಾಲೆಯನ್ನು ಇತ್ತ ಕೊಡು ಎಂದು ಶ್ರೀ ಚಂದ್ರಶೇಖರೇಂದ್ರ ಸರಸ್ವತಿಯವರು ಜಪಮಾಲೆಯನ್ನು ತಮ್ಮ ಕೈಗೆ ತೆಗೆದುಕೊಂಡರು. ಗುತ್ತಿರಾಮಯ್ಯನವರ ಕುರಿತು ತಿಳಿದುಕೊಳ್ಳಲು ಆಸಕ್ತಿ ತೋರಿದರು. ಈ ರೀತಿ ಉಪಾಸನೆಗೆ ಬಳಸಿದ ಜಪಮಾಲೆಯನ್ನು ರಾಮಧ್ಯಾನಕ್ಕೆ ಉಪಯೋಗಿಸಬೇಕು, ಕೊರಳಲ್ಲಿ ಧರಿಸಿ ಅಡ್ಡಾಡಬಾರದೆಂದು ತಿಳಿ ಹೇಳಿ ಗುರುಗಳು ಅದನ್ನು ಹಿಂದಿರುಗಿಸಿದರು. ಸದಾ ಮೌನವಾಗಿರುತ್ತಿದ್ದ ಚಂದ್ರಶೇಖರೇಂದ್ರ ಸರಸ್ವತಿಯವರು ಅಂದು ಕಾಂತಾವರ ಶ್ಯಾಮಸುಂದರರೊಡನೆ ಬಹಳ ಹೊತ್ತು ಮಾತಾಡಿದ್ದನ್ನು ಕಂಡು ಆಶ್ಚರ್ಯಚಕಿತರಾದ ಸ್ನೇಹಿತರು ಶ್ಯಾಮಸುಂದರರನ್ನು ವೇದವಿತ್ತು, ಅಂದರೆ ವೇದದ ಬೀಜ ಎಂದು ಗೌರವಪೂರ್ವಕವಾಗಿ ಕರೆದರು. ಮೊಮ್ಮಕ್ಕಳು ಎಲ್ಲಿದ್ದಾರೆ? ಗುತ್ತಿರಾಮಯ್ಯನವರ ಮೊಮ್ಮಕ್ಕಳು ಅಂದರೆ ರುಕ್ಮಿಣಿ ಕಾಂತಾವರ ಸೇತು ಮಾಧವರಾಯರ ಮಕ್ಕಳು ಹೊರನಾಡ ಕನ್ನಡಿಗರಾಗಿಯೇ ಬೆಳೆದರೂ ಅಶ್ವತ್ಥಪುರದ ನಿಕಟ ಸಂಪರ್ಕ ಹೊಂದಿದವರಾಗಿ, ರಾಮನ ಭಕ್ತರಾಗಿ, ಗುರು ಮಹಾರಾಜರ ಆರಾಧಕರಾಗಿ, ಹಿರಿಯರ ಪುಣ್ಯಶೇಷ ಆಶೀರ್ವಾದದಿಂದ ಸಾಮಾಜಿಕವಾಗಿ ಆರ್ಥಿಕವಾಗಿ ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ. ಹಿರಿಯವರು ನಾರಾಯಣಮೂರ್ತಿ ಉರ್ಫ್ Madras Raju Reserve Bank of ಇಂಡಿಯಾದಲ್ಲಿ ಉನ್ನತ ಹುದ್ದೆಯನ್ನು ಅಲಂಕರಿಸಿದ್ದವರು ಈಗ ಮುಂಬೈನಲ್ಲಿ ನಿವೃತ್ತ ಜೀವನ ನಡೆಸುತ್ತಿದ್ದಾರೆ. ಅವರ ಪತ್ನಿ ಕಮಲಾರವರು ಕೈದಬೆಟ್ಟು ದೇವಣ್ಣ ಉರುಫ್ ಸುಬ್ಬಣ್ಣನವರ ಮಗಳು. ಎರಡನೆಯವರು ರಾಜಾರಾಮ, ರೈಲ್ವೆ ಇಲಾಖೆಯಲ್ಲಿ ಹಿರಿಯ ಅಧಿಕಾರಿಯಾಗಿದ್ದವರು, ಈಗ ಮೈಸೂರಿನಲ್ಲಿ ನೆಲೆಸಿದ್ದಾರೆ. ಅವರ ಪತ್ನಿ ವೀಣಾರವರು ಕೊಂಡೆಬೆಟ್ಟು ಸೀನಪ್ಪನವರ ಪುತ್ರಿ. ಮೂರನೆಯವರು ಅನಸೂಯ, ಕೋಡಿ ಜನಾರ್ದನರಾಯರ ಪತ್ನಿ, ಚೊಚ್ಚಲ ಬಸುರಿಯಲ್ಲಿ ಸ್ವರ್ಗಸ್ಥರಾದರು. ನಾಲ್ಕನೆಯವರು ಶ್ಯಾಮಸುಂದರ, ರಿಸರ್ವ್ ಬ್ಯಾಂಕ್ನಲ್ಲಿ ಅಧಿಕಾರಿಯಾಗಿದ್ದವರು, ಈಗ ಚೆನ್ನೈನಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಅವರ ಪತ್ನಿ ಸುಮಿತ್ರಾರವರು ಮಂಜನಬೈಲು ವಿಠ್ಠಲರಾಯರ ಮಗಳು. ಐದನೆಯವರು ಬಾಲಕೃಷ್ಣ, ಸೌತ್ ಇಂಡಿಯನ್ ಬ್ಯಾಂಕ್ನ ಚೆನ್ನೈ ಶಾಖೆಯಲ್ಲಿದ್ದಾರೆ. ಅವರ ಪತ್ನಿ ಸತ್ಯಭಾಮಾರವರು ಕಾಂತಾವರ ರಾಘಣ್ಣನವರ ಮಗಳು. ಕೊನೆಯವರು ಮುರಳೀಧರ, ಬೆಂಗಳೂರಿನ ಸೈಂಟ್ ಕ್ಸೇವಿಯರ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ಅವರ ಪತ್ನಿ ಲಕ್ಷ್ಮಿಯವರು. ಗಣಪತಿ ಮಾಸ್ತರ್ ಉವಾಚ ಪೂರ್ವ ಮತ್ತು ಪ್ರಾತಸ್ಮರಣೀಯ ರಾಮಯ್ಯಜ್ಜ ಈ ಕಥೆಗಳ ಮುಖಾಂತರ ಅಶ್ವತ್ಥಪುರದ ಸಂಕ್ಷಿಪ್ತ ಚರಿತ್ರೆಯನ್ನು ತಿಳಿದುಕೊಳ್ಳಲು ಆಸಕ್ತಿಯನ್ನು ತೋರಿದ ತಮಗೆ ಹೃತ್ಪೂರ್ವಕ ನಮನಗಳು. ಗಣಪತಿ ಮಾಸ್ತರ್ ಉವಾಚ ಮತ್ತು ಪ್ರಾತಸ್ಮರಣೀಯ ರಾಮಯ್ಯಜ್ಜ ಈ ಸಿಡಿಯ ತಯಾರಿಕಾ ನಿರ್ವಹಣೆಯ ಜವಾಬ್ದಾರಿಯನ್ನು ಹೊತ್ತ ಶ್ರೀಮತಿ ವಿಭಾ ಪಂಡ್ರಮಜಲು ಇವರಿಗೆ ಧನ್ಯವಾದಗಳು. ಈ ಸಿಡಿಯ ಪ್ರಾಯೋಜನೆ ಮತ್ತು ವಿತರಣೆ ಬೆಂಗಳೂರಿನ ವಿದ್ಯಾವಿಲಾಸಿನಿ ಸಭಾದಿಂದ. ಅವರಿಗೂ ನಮ್ಮ ನಮನಗಳು. ನಮಸ್ಕಾರಗಳೊಂದಿಗೆ ನಿಮ್ಮ ವಿಶ್ವಾಸಿ ಶ್ರೀಕಂಠಮೂರ್ತಿ ಪಂಡ್ರಮಜಲು.